ಒಬ್ಬರು ಆಫೀಸರ್ ಹೇಳ್ತಾರೆ ಮೀಡಿಯಾ ಜೊತೆಗೆ, ಪಬ್ಲಿಕ್ಕಿಗೆ, ಯಾಕೆ ಏನು ವಾರ್ ಕೆಟ್ಟೋಯ್ತಾ? ಫಸ್ಟ್ ಆಫ್ ಆಲ್ ಅವ್ರಿಗೆ ಸಬ್ಜೆಕ್ಟ್ ಗೊತ್ತಿಲ್ಲ. RTI ಹಾಕಿ ಕೇಳಿದ್ರು ಕೊಟ್ಟಿಲ್ಲ, ಅವ್ರ ಆಫೀಸ್ಗಳಿಗೆ ಹೋಗಿ ಕೇಳಿದ್ರು ಕೊಟ್ಟಿಲ್ಲ. ಇವರು ಏನು ಮುಚ್ಚಿಡ್ತಿದ್ದಾರೆ ದೇವ್ರಿಗೆ ಗೊತ್ತು. ಯಾರ್ರೀ ಡ್ರಾಮಾ ಆಡ್ತಿದ್ದೀರಾ? ಒಂದು ಕಡೆ Ministry of Environment, Forest and Climate Change drama ಆಡ್ತಿದ್ದೆ, ಈ ಕಡೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಡ್ರಾಮಾ ಆಡ್ತಿದೆ. ನಿನ್ನೆ ಶಿವಮೊಗ್ಗದೊಳಗೆ ನಮ್ಮ ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಾವು ಏನಕ್ಕೆ ಮಾಡಬೇಕು ಇದು ಅಂದ್ಬಿಟ್ಟು ಎಲ್ರಿಗೂ ಮಾಹಿತಿ ಕೊಟ್ಟಿದ್ದಾರೆ. ಆ ಪ್ರೆಸ್ ಕಾನ್ಫರೆನ್ಸ್ ಒಳಗೆ ಒಬ್ಬರು ಆಫೀಸರ್ ಹೇಳ್ತಾರೆ, ನಾವು DPR ಯಾರಿಗೂ ಕೊಡೋಕ್ಕಾಗಲ್ಲ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ನ ನಾವು ಶೇರ್ ಮಾಡೋಕ್ಕಾಗಲ್ಲ ಮೀಡಿಯಾ ಜೊತೆಗೆ, ಪಬ್ಲಿಕ್ಕಿಗೆ, ಯಾಕಂದರೆ ಇದು ಸೆನ್ಸಿಟಿವ್ ಇಶ್ಯೂ ಅಂದ್ಬಿಟ್ಟು ಅವರು ಮಾತು ಹೇಳಿದ್ದಾರೆ. ಅವ್ರಿಗೆ ಹೇಳಬೇಕಾಗಿರೋದು, ಈ ಹೈಡ್ರೋ ಪ್ರಾಜೆಕ್ಟು ನಡೀತಿರೋದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಇದ್ರೊಳಗೆ ಏನು ಸೆನ್ಸಿಟಿವ್, ಇದೇನು ವಾರ್ ಕೆಟ್ಟೋಯ್ತಾ? ಈ ಥರ ಬಂದ್ಬಿಟ್ಟು ಒಂದು ಪ್ರೆಸ್ ಕಾನ್ಫರೆನ್ಸ್ ಒಳಗೆ ಜನಕ್ಕೆ ಈ ಥರ ಭಾವನೆ ಕೊಡೋದು ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಸಬ್ಜೆಕ್ಟ್ ಗೊತ್ತಿಲ್ಲ, ಏನಾಗ್ತಿದೆ ಅದು ಬಿಟ್ಬಿಟ್ಟು ಬಂದ್ಬಿಟ್ಟು ಇವ್ರು ಕೊಡೋದು ಏನಂದರೆ DPR ನಾವು ಶೇರ್ ಮಾಡೋಂಗಿಲ್ಲ, ಇದು ಪಬ್ಲಿಕ್ ಡಾಕ್ಯುಮೆಂಟು, ಇದನ್ನು ನಾವು RTI ಹಾಕಿ ಕೇಳಿದರೂ ಕೊಟ್ಟಿಲ್ಲ, ಅವ್ರ ಆಫೀಸ್ಗಳಿಗೆ ಹೋಗಿ ಕೇಳಿದ್ರು ಕೊಟ್ಟಿಲ್ಲ. ಇವರು ಏನು ಮುಚ್ಚಿಡ್ತಿದ್ದಾರೆ ದೇವ್ರಿಗೆ ಗೊತ್ತು. ಆಮೇಲೆ ಹೇಳ್ತಾರೆ ಅವರು ಎಲ್ಲ ಪರಿವೇಶ ಒಳಗಿದೆ, ಅಲ್ಲೆಲ್ಲ ಏನೇನು ಪರ್ಮಿಷನ್ ಕೇಳಿದ್ರು ಪರಿವೇಶ ಒಳಗೆ ಸಿಕ್ಕತ್ತೆ ಅಂದ್ಬಿಟ್ಟು. ಯಾರ್ರೀ ಡ್ರಾಮಾ ಆಡ್ತಿದ್ದೀರಾ? ಒಂದು ಕಡೆ Ministry of Environment, Forest and Climate Change drama ಆಡ್ತಿದೆ, ಈ ಕಡೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಡ್ರಾಮಾ ಆಡ್ತಿದೆ. ಇದು ಯಾರ ಪ್ರಾಜೆಕ್ಟು? ಇದು ನಮಗೆಲ್ಲ ಗೊತ್ತಿರೋ ವಿಷಯನೇ. 2017ರಿಂದನೇ ನಾವು ಇದನ್ನು ಕೋರ್ಟ್ಗೆ ಅಪ್ರೋಚ್ ಮಾಡಿದ್ವಿ, ರಿಟ್ ಪಿಟಿಷನ್ ಹಾಕಿದ್ವಿ. ಅದು ಗೋಡೆ ಮೇಲೆ ಕೂರಿಸ್ಬಿಟ್ಟು ಹೋಗಿದ್ದರು. ಯಾಕಂದರೆ ಆವಾಗ ಏನು ಶುರು ಆಗಿರಲಿಲ್ಲ ಕೆಲಸ. ಕೆಲಸ ಶುರು ಆಗೋ ತನಕ ಏನು ಮಾಡೋಂಗಿಲ್ಲ ಅಂದ್ಬಿಟ್ಟು ಕೋರ್ಟು ಆದೇಶ ಕೊಟ್ಟಿದ್ದು. ನಾವು ಅದನ್ನ ಡೆಫಿನೆಟಾಗಿ ಇದು ಮಾಡಲೇಬೇಕು, ಒಬೆ ಮಾಡಲೇಬೇಕು, ಅದ್ರ ಬಗ್ಗೆ ನಮ್ಗೆ ಪ್ರಶ್ನೆ ಇಲ್ಲ. ಬಟ್ ಇಲ್ಲಿ ಏನು ನಮಗೆ ಬರ್ತಿರೋದಂದರೆ, ಒಂದು ಕಡೆ ನಮ್ಮ ಸರ್ಕಾರ ಅವರು ಪುಷ್ ಮಾಡ್ತಿದ್ದಾರೆ, ಈ ಪ್ರಾಜೆಕ್ಟ್ ಮಾಡಲೇಬೇಕು ಮಾಡಲೇಬೇಕು ಅಂದ್ಬಿಟ್ಟು. ಅಲ್ಲಿನ ಲೋಕಲ್ MLA Gopalakrishna ಬೇಲೂರವರು ಹೇಳಿದ್ದಾರೆ, ಇದರಿಂದ ಏನಿದೆ, ಏನು ಉಪಯೋಗ ಇದೆ, ಯಾವ್ದು ಕಾರಿಗೆ ನಾಶ ಆಗಲ್ಲ ಅಂದ್ಬಿಟ್ಟು ಅವ್ರು ಮಾತಾಡಿದ್ದಾರೆ.
ಅವರು ಹೇಳೋದು ಈ ಪ್ರಾಜೆಕ್ಟು ನಮ್ಮದಲ್ಲ, ಇದು Ministry of Central Government project. ಇವ್ರು ಯಾಕೆ BJP leaders ಇದ್ರ ಬಗ್ಗೆ ತಡೆ ಆಗ್ತಿಲ್ಲ, ಇವರೇ ನಿಲ್ಲಿಸ್ಬೋದಾಯ್ತಲ್ಲ ಅಂದ್ಬಿಟ್ಟು ಅವ್ರು ಕೇಳಿದ್ದಾರೆ. ಸೊ ಈ ಡ್ರಾಮಾದೊಳಗೆ ಒಂದು ಪಾರ್ಟಿ ಮೇಲೆ ಇನ್ನೊಂದು ಪಾರ್ಟಿ, ಒಂದು ಟೊಮೆಟೊ ಪಾರ್ಟಿ, ಒಂದು ಪೊಟ್ಯಾಟೊ ಪಾರ್ಟಿ ಫೈಟ್ ಆಗೋದ್ರೊಳಗೆ ಜನ ಒದಲಾಡಬೇಕಾಗಿದೆ. ಈ ಪರಿಸರನ ನಾಶ ಮಾಡೋಕ್ಕೆ ಇವರು ನಾಟಕ ಆಡ್ಕೊಂಡು ಕೂತಿದ್ದಾರೆ, ಯಾರೋ ದುಡ್ಡು ಮಾಡೋಕ್ಕೆ ಇವರು ಅಂದ್ಬಿಟ್ಟು. ಈ ಮಿನಿಸ್ಟ್ರ್ ಆಫ್ ಎನ್ವೈರ್ಮೆಂಟ್ ಫಾರೆಸ್ಟ್ ಅವರು ಕ್ಲಿಯರಾಗಿ ಇರಬೇಕು, ಈ ಪ್ರಾಜೆಕ್ಟ್ ಬೇಕೋ ಇಲ್ಲೋ ಅಂದ್ಬಿಟ್ಟು ಧೈರ್ಯವಾಗಿ ಹೇಳಬೇಕು. ನಾವು ಕೇಳ್ಕೊತಾ ಇರೋದು, ನಮ್ಮ BJP leaders ಇದ್ದಾರಲ್ಲ ಕರ್ನಾಟಕದೊಳಗೆ, BY Vijayendra ಇದ್ದಾರೆ ಪ್ರೆಸಿಡೆಂಟು BJPಯವರು, ಮತ್ತು ಅಪೋಸಿಷನ್ ಲೀಡ್ರು, ಮತ್ತು ಆರ್ ಅಶೋಕ ಅವರಿದ್ದಾರೆ, ಮತ್ತು ತೇಜಸ್ವಿ ಸೂರ್ಯ ಇದ್ದಾರೆ MP, ಮತ್ತು ಸದಾನಂದ ಗೌಡರು ಇದ್ದಾರೆ ಮಾಜಿ CM, ಬೇರೆ ಬೇರೆ ಇವ್ರುಗಳು ಇದ್ದಾರೆ, ಮುಖಂಡರು ಇದ್ದಾರೆ ನಮ್ಮ BJPಯವರು. ಇವ್ರು ಯಾಕೆ ಧ್ವನಿ ಎತ್ತಿಲ್ಲ, ಇವ್ರು ಯಾಕೆ ಹೇಳ್ತಿಲ್ಲ ಈ ಪ್ರಾಜೆಕ್ಟ್ ಬೇಡ ಅಂದ್ಬಿಟ್ಟು? ಅಲ್ಲಿ BY Raghavendra MP, ನಮ್ಮ ಶಿವಮೊಗ್ಗ MP ಅವರು ಒಂದು ಧರ್ನೆಗೆ ಬಂದು ಕೂತು ಹೋಗಿದ್ದಾರೆ. ಅಲ್ಲಿ ಯಾರೋ ಈ ಥರ ಈ ಕಿಕ್ ಬ್ಯಾಕ್ಸ್ ಇದೆ ಅಂದಿದ್ದಕ್ಕೆ ಅವ್ರು ಬೇಜಾರು ಮಾಡ್ಕೊಂಡ್ರಂತೆ, ಈ ಕಿಕ್ ಬ್ಯಾಕ್ಸ್ ಎಲ್ಲ ಯಾಕೆ ಮಾತಾಡ್ತೀರಾ, ಇದರೆಲ್ಲ ಮಾತಾಡಬಾರ್ದು ಅಂದ್ಬಿಟ್ಟು ಹೋಗಿದ್ದಾರಂತೆ. ಬಹುಶಃ ಇದ್ರೊಳಗೆ ಏನಿದೆಯೋ, ಯಾರು ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ. ಬಟ್ ನಾವು ಕೇಳ್ಕೊತಿರೋದು, ಹೌದು, ಈಗ ಕಾಂಗ್ರೆಸ್ ಸರ್ಕಾರ ಮುಂದಕ್ಕೆ ಹೋಗಿದೆ, ಈ ಪ್ರಾಜೆಕ್ಟ್ನ ಮಾಡಲೇಬೇಕು ಅಂದು ಒತ್ತಡ ಮಾತ್ಕೊಂಡು ಬಂದಿದೆ. ಇನ್ನೊಂದು ಕಡೆ ಯಾಕೆ ನಮ್ಮ BJP leaders ಇದನ್ನು ನಿಲ್ಲಿಸ್ತಾ ಇಲ್ಲ, ಯಾಕೆ ಇವರು ಪ್ರಶ್ನೆ ಮಾಡ್ತಿಲ್ಲ, ಯಾಕೆ ಇವರು ಧ್ವನಿ ಎತ್ತಾ ಇಲ್ಲ? ಈ ತೇಜಸ್ವಿ ಸೂರ್ಯ ಅವರು ನಮ್ಮ ಲಾಲ್ಬಾಗ್ ಒಳಗೆ 6 ಎಕರೆ ಹೊಟ್ಟೋಗುತ್ತೆ, 6 ಇಂಚು ಕೊಡಲ್ಲ ಅಂತ ಹೇಳಿದ್ದಾರೆ. ಅವರು ಇವತ್ತು ಮಾತಾಡಬೇಕಾಗಿರುತ್ತೆ, ಇಲ್ಲ ನಾವು ಶರಾವತಿ ಬೇಕಾಗಿಲ್ಲ, ನಮಗೆ ಆಗುಂಬೆ ಸುರಂಗ ಬೇಕಾಗಿಲ್ಲ, ನಮಗೆ ರೋಡ್ ವೈಡ್ನಿಂಗ್ ಬೇಡ ವೆಸ್ಟರ್ನ್ ಘಾಟ್ಸ್ ಅಂತ ಮಾತಾಡಬೇಕು. ಮತ್ತು ನಮ್ಮ ಆರ್ ಅಶೋಕ್ ಅವರು, ಅವ್ರಿಗೂ ಭಾಳ ಇಂಟ್ರೆಸ್ಟ್ ಇದೆ ವೈಲ್ಡ್ ಲೈಫ್, ನಮ್ಗೆ ಗೊತ್ತು. ಅವ್ರು ಯಾವತ್ತೂ ಹೇಳ್ತಾರೆ ನನಗೆ ಕಾಡಂದರೆ ಭಾಳ ಇಷ್ಟ ಆಗ್ಬಿಟ್ಟು, ಅವರು ಯಾಕೋ ಮಾತಾಡಿಲ್ಲ. ಸೊ ಅದು ನಾವು ಪ್ರಶ್ನೆ ಮಾಡಲೇಬೇಕಾಯ್ತು. ಮತ್ತು BY Vijayendra ಅವರು ಪ್ರೆಸಿಡೆಂಟ್ BJP ಅವರು, ಅವ್ರು ಯಾಕೆ ಏನು ಮಾತಾಡ್ತಿಲ್ಲ, ಬೇರೆ ಯಾರು MPಗಳು ಮಾತಾಡ್ತಿಲ್ವಲ್ಲ ಇದ್ರ ಬಗ್ಗೆ ಯಾಕೆ, ಅದು ಪ್ರಶ್ನೆ ಬಂದೇ ಬರುತ್ತೆ. ಜನ ಕೇಳೋಕ್ಕೆ ಶುರು ಮಾಡಿದ್ದಾರೆ, ಯಾಕೆ BJP ಅವರು ಸುಮ್ಮನೆ ಇದ್ದಾರೆ, ಯಾರ ಪ್ರಾಜೆಕ್ಟ್ ಇದು? ಸೊ ಒಂದು ಸೆಂಟ್ರಲ್ ಗೌರ್ಮೆಂಟು, ಒಂದು ಸ್ಟೇಟ್ ಗೌರ್ಮೆಂಟು, ಅವರಿಬ್ಬರು ಏನು ಪಾಲಿದೆ ಅಂದ್ಬಿಟ್ಟು ಜನ ಆರೋಪ ಹಾಕ್ತಿದ್ದಾರೆ. ಅದು ಬಿಟ್ಬಿಡಿ, ನಿಮ್ಮ ಡ್ರಾಮಾಗಳು ಏನೇ ಆಗಲಿ ಡ್ರಾಮಾ ನಡ್ಕೊಂಡು ಹೋಗ್ತಾ ಇರುತ್ತೆ. ಇಷ್ಟೆಲ್ಲ ಜನ ಬಂದ್ಬಿಟ್ಟು ಬೇಡ ಈ ಪ್ರಾಜೆಕ್ಟು, ಇದರೊಳಗೆ ನಾಶ ಆಗತ್ತೆ, ಕಾಡಿಗೂ ನಾಶ ಆಗತ್ತೆ, ಬಯೋಡೈವರ್ಸಿಟಿ ನಾಶ ಆಗತ್ತೆ ಅಂದ್ಬಿಟ್ಟು ಜನ ಅಷ್ಟೆಲ್ಲ ಹೇಳ್ತಿದ್ರು. ಇದನ್ನು ಯಾಕೆ ಇವರು ಒತ್ತಡ ಇಟ್ಕೊಂಡು ಮಾಡ್ತಿದ್ದಾರೆ? 10,000 ಕೋಟಿ ಖರ್ಚು ಮಾಡಿ ಒಂದು ಪ್ರಾಜೆಕ್ಟ್ ಮಾಡಿ ನಾವು ಕಾಡನ್ನ ಹಾಳು ಮಾಡೋಕ್ಕೆ ಇವರು ಹೊರಟಿದ್ದಾರೆ. ಇದರೊಳಗೆ ಏನಿದೆ, ಯಾರಿಗೇನು ಲಾಭ ಇದೆ? ಕಾಡನ್ನ ನಾಶ ಮಾಡಿಬಿಟ್ಟು ಒಂದು ಪ್ರಾಜೆಕ್ಟ್ ಮಾಡಬೇಕಾ? ಯಾಕಂದರೆ ಮುಂಚೆನೇ ಎಲ್ಲರೂ ಹೇಳ್ತಾ ಇದ್ದಾರೆ, ಬೇರೆ ಬೇರೆ ರೆನ್ಯೂವಲ್ ಪ್ರಾಜೆಕ್ಟ್ಸ್ ಇದೆ, ರೆನ್ಯೂವಬಲ್ ಎನರ್ಜಿ ಪ್ರಾಜೆಕ್ಟ್ಸ್ ಇದೆ. ಸೊ ಅಂಥದ್ದು ಇರಬೇಕಾದ್ರೆ ನಾವು ಯಾಕೆ ಅದನ್ನ ಯೂಟಿಲೈಸ್ ಮಾಡ್ಕೋಬಾರ್ದು? ಸೋಲಾರ್ ಎನರ್ಜಿ ಇದೆ, ವಿಂಡ್ ಎನರ್ಜಿ ಇದೆ, ಆಮೇಲೆ ಸೋಲಾರ್ ಪವರ್ ಬ್ಯಾಟ್ರಿಗಳಿದೆ, ಅದರೊಳಗೆ ನೀವು ಪವರ್ ಜನ್ರೇಟ್ ಮಾಡಿ ಸ್ಟೋರ್ ಮಾಡ್ಕೋಬೋದು. ಅದಕ್ಕೆ ತಾನೇ ಇದು ನಮ್ಮ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ ಮಾಡ್ತಿರೋದು, ಸ್ಟೋರೇಜ್ಗೆ ತಾನೇ ಇದು ಮಾಡ್ತಿರೋದು. ಸೊ ನಾವು ಕೇಳೋದು, ಇವತ್ತು ನಾವು ಮುಂದೆ ಬರ್ತಾಯಿದ್ದೀವಿ, ಕೇಳ್ತಾ ಇದ್ದೀವಿ, ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಅವ್ರಿಗೆ ಸಬ್ಜೆಕ್ಟ್ ಗೊತ್ತಿಲ್ಲದವರೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರೆ ಸರಿ ಹೋಗಲ್ಲ. DPR share ಮಾಡೋದು ಅದು ನಾಚಿಕೆ ಕೇಡು, ಒಂಥರ ಮಾತು ಹೇಳೋದು ಆ ಥರ ಪ್ರೆಸ್ ಕಾನ್ಫರೆನ್ಸ್ಗೆ ಹೇಳಂಗೆ ಇಲ್ಲ ಫಸ್ಟು. ಎರಡನೇದಾಗಿ ನಾವು ನಮ್ಮ ಸಿದ್ದರಾಮಯ್ಯ ಅವ್ರು ಕೇಳ್ಕೊತಾ ಇದ್ದೀವಿ, ದಯವಿಟ್ಟು ನೀವು ಇಂಟರ್ಫಿಯರ್ ಆಗಿ as a senior leader, Congress leader, ಇದಕ್ಕೊಂದು ನಿಲ್ಲಿಸಿ. ಬೇರೆ ಥರ ಆಪರ್ಚುನಿಟೀಸ್ ಇದೆ, ಸೋಲಾರ್ ಎನರ್ಜಿ ಇದು ಮಾಡ್ಬೋದು, ಬೇರೆ ಬೇರೆ ರೆನ್ಯೂವಲ್ ಎನರ್ಜಿ ಪ್ರಾಜೆಕ್ಟ್ಸ್ ಇರೋದ್ರಿಂದ ನೀವು ಮಾಡ್ಬೋದು, ಸೊಲ್ಯೂಷನ್ಸ್ ಇದೆ, ಟೆಕ್ನಾಲಜಿ ಇದೆ. ಸೊ ನಾವು ಕೇಳ್ಕೊತೀವಿ ಸಿದ್ದರಾಮಯ್ಯ ಅವ್ರಿಗೆ, ನೀವು ದಯವಿಟ್ಟು ಇದೊಂದು ಮುಂದಕ್ಕೆ ತಗೊಂಡೋಗಿ ಇದನ್ನು ನಿಲ್ಲಿಸಿ. ಅದೇ ಥರ ನಾವು BJP leaders ಕೇಳ್ಕೊತಾ ಇದ್ದೀವಿ, ನಮ್ಮ ಕರ್ನಾಟಕ BJP leaders ಇರಲಿ, ನಮ್ಮ ಡೆಲ್ಲಿಯವ್ರು ಕೂತಿರೋರ್ಗಿರಲಿ, ನಾವು ಹೇಳೋದು, ನಮ್ಮ MPಗಳು, ಇಂದಷ್ಟು ನಮ್ಮ MPಗಳು ಹೋಗಿದ್ದಾರಲ್ಲ, ಇವ್ರು ಕೇಳ್ತಾ ಇದ್ದೀವಿ, ನೀವು ಧ್ವನಿ ಎತ್ತಿ ದಯವಿಟ್ಟು ಈ ಪ್ರಾಜೆಕ್ಟ್ ಬೇಡ ಅಂತ ಹೇಳಿ. ಯಾಕೆ ನೀವು ಹೇಳ್ತಿಲ್ಲ? ಜನ ಕೇಳ್ತಿದ್ದಾರೆ, ಎಲ್ರಿಗೂ ಏನೋ ಪಾಲಿದೆ ಅಂದ್ಬಿಟ್ಟು ಆರೋಪಗಳಾಗ್ತಿದೆ. ಸೊ ಇದನ್ನು ದಯವಿಟ್ಟು ನೀವು ಸ್ವಲ್ಪ ಆದರೂ ಮುಂದಕ್ಕೆ ಬಂದು ಈ ಪ್ರಾಜೆಕ್ಟ್ನ ನಿಲ್ಲಿಸಿದ್ರೆ ಒಳ್ಳೆಯದಾಗತ್ತೆ. ಯಾಕಂದರೆ ಪಶ್ಚಿಮ ಘಟ್ಟ ನಮ್ಮ ಸೌತ್ ಇಂಡಿಯಾದ ವಾಟರ್ ಟವರ್, ಅದನ್ನು ಹಾಳು ಮಾಡಬೇಡಿ. ಅಲ್ಲಿ ಮುಂಚೆಯೇ ಅದು lion tail macaque wild life sanctuary ಇರೋದೇ ನಮ್ಮ ಇದರೊಳಗೆ ಎಲ್ಲ ಒಂದು 2000 ಚಿಲ್ಲರೆ ಇದೆ, ಅದರೊಳಗೆ 730ಕ್ಕಿಂತ ಜಾಸ್ತಿ ನಮ್ಮ ಶರಾವತಿಯೊಳಗಿದೆ. ಅದನ್ನು ಉಳಿಸ್ಕೋಬೇಕಂದ್ರೆ ನೀವು ದಯವಿಟ್ಟು ಈ ಪ್ರಾಜೆಕ್ಟ್ ಬೇಡ, ಅಲ್ಲಿ ಜನಕ್ಕೂ ತೊಂದರೆ ಆಗೋದು ಬೇಡ. ಅಷ್ಟೆಲ್ಲ ಜನ ಎದ್ದು ನಿಂತು ಮಾತಾಡ್ತಿದ್ದಾರೆ, ಎಲ್ಲ ಕಡೆ ಪ್ರತಿಭಟನೆ ಆಗ್ತಿದೆ, ಸ್ವಾಮೀಜಿಗಳು ಬಂದಿದ್ದಾರೆ, ಜಸ್ಟಿಸ್ ಸಂತೋಷ್ ಹೆಗಡೆ ಮಾತಾಡಿದ್ದಾರೆ, ಜಸ್ಟಿಸ್ ಗೋಪಾಲ್ ಕೃಷ್ಣ ಅವರು ಗೋಪಾಲ್ ಗೌಡರು ಮಾತಾಡಿದ್ದಾರೆ. ಇದೆಲ್ಲ ಇದ್ದಾಗ ಇನ್ನು ಮುಂದೆ ಇನ್ನು ಯಾಕೆ ಮುಂದೆ ತೊಗೊಂಡೋಗ್ತೀರೋ ಯಾರಿಗೂ ಅರ್ಥ ಆಗಲ್ಲ. ಇದೇ ದುಡ್ಡೊಳಗೆ ನೀವು ಬೇರೆ ಥರ ಏನಾದ್ರು ಮಾಡಿ, ಒಳ್ಳೆ ರೆನ್ಯೂವಬಲ್ ಎನರ್ಜಿ ಆಪ್ಷನ್ಸ್ ಇದೆ, ಮತ್ತು ಸ್ಟೋರೇಜ್ ಬ್ಯಾಟ್ರಿ ಪ್ರಾಜೆಕ್ಟ್ಸು ಮಾಡ್ಕೋಬೋದು. ಸೊ ದಯವಿಟ್ಟು ಈ ಡ್ರಾಮಾನ ಬಿಟ್ಬಿಟ್ಟು, potato party versus tomato party drama ಬಿಟ್ಬಿಟ್ಟು ಜನಕ್ಕೆ ಮೂರ್ಖರು ಮಾಡಬೇಡಿ ಅಂದ್ಬಿಟ್ಟು ನಾವು ಬೇಡ್ಕೊತಾ ಇದ್ದೀವಿ.